ಬಿಸ್ಲೇರಿ ಅಂದ್ರೇನು ಏನ್ ಮಾಡ್ತೀನಿ ಕಾಲುವೆ ಆದ್ರೆ ಜಳಕ ಮಾಡಿ ಹಾಂಗ್ ಕಲರ್ ಬಂಗಾರದಂತ ಕಲರ್ ಬರ್ತೈತಿ

ಎಂಟು ದಿನಾತ್ರಿ ಹೋದಾಗ ದಿನ ಆತ್ರಿ ಈಗ ಒಮ್ಮೆ ಮಾಮ ನೋಡ ನೀವು ಕರೆ ಮಾಡಿರುವ ಚಂದಾದರು ವ್ಯಾಪ್ತಿ ಪ್ರದೇಶದ ಹೊರಗಿದ್ದಾರೆ

చప్ప <Sessizuk> <Sessizuk> ರೊಟ್ಟಿ ಮಾಡ್ತೀರೇನ್ರಿ ಅಯ್ಯೋ ಆಕೆಗೆ ದ್ವಾಸಿನ ಮಾಡಕ್ಕ ಬರಲ್ಲ ರೊಟ್ಟಿಯಲ್ಲಿ ಮಾಡ್ಬೇಕು ಏ ನಮ್ಮ ಬರ್ಲಾರ್ದ ಏನೈತಿ ರೊಟ್ಟಿ ಹೆಂಗ್ ಮಾಡ್ತೀರಿ ಹೇಳ ರೊಟ್ಟಿ ಮಾಡ್ಬೇಕಾರೆ ಮೊದಲು ಏನು ಮಾಡ್ಬೇಕು ನೆಟ್ ಏನ್ ಮಾಡ್ಬೇಕಾದ್ರೆ ಹಿಟ್ಟು ಹಿಟ್ಟು ನಾತೀ ಯಾವ್ದು ಚಪಾತಿ ಚಪಾತಿ ಇಲ್ಲ ಜಲ್ದಿ ಹಿಟ್ಟು ನಾತ್ತೀವಿ ಸೂಟ್ಗೆ ಹಿಟ್ಟ ನಾತ್ತೀರಿ ಇಲ್ಲ ನಮ್ಮ ಚಿಗುರು ಚಿಗಾವ ರೊಟ್ಟಿ ಮಾಡ್ಕೋರ್ ಮೊದ್ಲು ಏನು ಮಾಡ್ತೀನಿ ನಗತಯ್ಯ ಅನ್ನಿ ಅಕ್ಕ ನೀವು ಕೈ ಸೊನ್ನಿ ಪೈ ಸೊನ್ನಿ ಮಾಡಿಬಿಡ್ರಿ ನ ತಕ್ಕಾಗಿ ಬಿಡ್ತಿನಿ ನಮ್ಮ ಕಂಕನ ವಾಡಿ ಮಂದಿ ಕೈ ಸೊನ್ನಿ ಬೈ ಸೊನ್ನಿ ಮಂದಿ ಅಲ್ಲ ಯಾಕಾ ಅಣ್ಣಾ 나 ಏನೋ ಅಂದೆಲಪಾ 나 yaad ಅದಕ್ಕೆ ಹೇಳಿಲ್ಲ ನೀವು ಮಕ್ಕಳಲ್ಲ ನೀವು ಮಕ್ಕಳಲ್ಲ ಅದನ್ನ ಪೂರ್ತಿ ಹೇಳು ವರ ವರ ಎಲ್ಲರ ದಾರಿನಲ್ಲ ಬರೆ ಕಪ್ಪಿನ ಪದನ ಅದಾ ನಾ ಅಂಜ ಮಾತೆ ನಮ್ಮ ಲೇಡಿ ಟೈಗರ್ಸ್ ಕೊಳ್ಳೋದ್ರಿ ಇಲ್ಲಿ ಹಾ ಬರ್ಲಿ ಒಂದ್ಸರಿ ಒಂದ್ಸಲ ಜೋರಿಗೆ ನಮ್ಮ ಲೇಡಿ ಟೈಗರ್ ಜಂಪಾಲೆ ಕೂಗೋಡ್ರಿ ಅಂದ್ರೆ ಟೈಗರ್ ಸಂದ್ರ ಹುಲಿ ಮತ್ತೆ ಇಲ್ಲಿ ಯಾಕ ಮತ್ತೆ ಎಲ್ಲಿ ಇರಬೇಕು ನಾವು ಯಾವದರ ಕಾಣೆಗೆ ಇರಬೇಕು ಅಲ್ಲೇ ಇರಬೇಕು ಮತ್ತೆ ನೀವು ಏನಾದರೂ ಬಿಲ್ಡ್ ಅಪ್ ಕೊಡ್ತೀರಾ ಇಲ್ಲ ಅದರ ನೋಡು ಒಟ್ಟು ಇವು ಕಾಣೆಗೆ ಇದ್ರು ಹುಲಿನ ನಾಣೆಗೆ ಇದ್ರು ಹುಲಿನ ಇವು ಎಲ್ಲರ ಬಿಡು ಹುಲಿನ ಇವು ಗೊತ್ತೈತಿ ಗೊತ್ತೈತಿ

ಮೊದಲೋ ಏನು ಹೇಳತ್ತಿ ಹೇಳ ಕಬ್ಬು ನಾಳೆ ಕಡಿ ಅಂತ ಮುಂಜಾನೆ ಕಾಲೆನ ಇದೆ ನೀವು ಎಲ್ಲಲ್ಲಾ hæng hæng ಇರ್ತರೆ ನನಗೆ ಗೊತ್ತಿತಿ ಹೊರಗೊ ಬೊ ಹೊರಗೊಂದು ಒಳಗೊಂದು ಇರ್ತೀರಿ ಗಣ ಮಕ್ಕಳು ನೀವು ಅವಿ ಹಾ ನಾವು onತರ white paper ಇದ್ದಂಗ hænga ನಾವು ಕಣ್ಣಿಗೆ hænga ಕಾಣ್ತೀವಿ ಹಂಗ ಕ್ಯಾಟರ್ ಕಂದ್ರ ಕ್ಯಾಟರ್ ಒಳ್ಳಾರ್ ಕಂದ್ರ ಒಳ್ಳಾರ್ ಹೌದು ಲವ್ಲುಗಳ ನಮ್ಮ ಹೆಣ ವಿಷಯ ಹೇಳ್ತೀನಿ ಒಂದ್ಯಾ ಕ್ಯಾಡಿ ಬಾ ಸೀಕ್ರೆಟ್ ಮೈಂಟೇನ್ ಮಾಡ್ತಾರಾ ಸೀಕ್ರೆಟ್ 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 ಮೈಂಟೇನ್ ಮಾಡ್ತಾರಾ ಎದರದ

ನಮ್ಮ ಹೆಣ್ಮಕ್ಳು ಜೋರಾಗಿ ಚಪ್ಪಳ ಕೊಡ್ಬೇಕು ಅವಾಗ ನನ್ ಸಪೋರ್ಟ್ ಮಾಡ್ತೀರಿ ಯಾಕಂದ್ರೆ ಅನಿಬಲ ಇದಂಗ್ ನೀವು ನನಗೆ ಒಂಥರ ಸಪೋರ್ಟ್ ಒಂದ್ಸಲ ಜೋರಾಗಿ ಚಪ್ಪಾಳ ಕೊಡ್ರಿ ಹಗಲು ರಾತ್ರಿ ಯಾವತ್ತು ಆನೆ ಬೆಂಬಲವಾಗಿರುವ ನಮ್ಮ ದೋಸ್ತಿ ಅಲ್ಲಿ ಬಾಳಾಗುತ್ತಾರೆ ನೋಡ ಅಜ್ಜ ನೋಡ ನೋಡ ನಮ್ಮ ದೋಸ್ತುಗಳ ಒಂದೇ plates ನಲ್ಲಿ ಅನ್ನ ತಿಂದು ಮೂರ್ತ ಇಡ್ತಾರ ಅಂದ್ರೆ ಮಗ ಬ್ಯಾಡ ಕನೋ ಹುಡುಗಿ ರಸವಾಸ ಲೌವಂತ ಹಿنده ಬಿದ್ರೆ ನಾವು ಡೇ ನಿ ಉಪವಾಸ ನೀವೇನ ಮಾಡಿರ್ತೀರಿ ಇನ್ನೊಂದು ಸೆಟಪ್ ಮಾಡ್ಕೊಂಡ್ರೆ ಅದಕ್ಕೆ ಬಿಡಕ್ಕೆ ಹೋಗಿರ್ತಾಳ ಅವೆ ಒಂದು ಮಾತು ಹೇಳ್ತೀನಿ ಕೇಳಿನ ಏನ